ಹ್ಞೂ ತಗೋ.
ನಮಸ್ತೆ,
ಸರ್ ನಮಸ್ತೆ,
ಹೇಗಿದ್ದೀರಾ ನಾಗೇಶ್ ಅವರೇ?
ಚೆನ್ನಾಗಿದೆ ಸರ್.
ನನ್ನ ಹೆಸರು ರಾಘವೇಂದ್ರ ಅಂತ, ಇಲ್ವಾಲ. ಸೊ ನಮ್ಮ ರೈತ ಸ್ನೇಹಿ ಟೀಮು, ನಮ್ಮ ನಾಗೇಶ್ ಪ್ರೊಪ್ರೈಟರ್ ಅವ್ರ ಕಡೆಯಿಂದ ಲಾಸ್ಟ್ ಟೈಮ್ ಒಂದು ಏಲಕ್ಕಿ ಬಾಳೆಹಣ್ಣು ಹಾಕಿದ್ವಿ, ಅದ್ಭುತವಾಗಿ ಲಾಭ ಬಂದಿತ್ತು.
ನಮ್ಮ
ಈ ಸಲ ಅವ್ರ ಗೈಡೆನ್ಸಲ್ಲೇ ಜಿ ನೈನ್ ವೆರೈಟಿ ಅಂತ ಅಂತ ಹೇಳಿದ್ರು, ಹಾಕಿ ಅಂತ ಅಂದೆ. ಒಂದೊಂದು ಗೊನೆನೂ ನಾಲ್ಕರಿಂದ ಐದು ಅಡಿ ಬಂದಿದೆ, ಅರವತ್ತರಿಂದ ಎಪ್ಪತ್ತು ಕೆ ಜಿ ಮಿನಿಮಮ್ಮು. ಈ ಸಲ ಒಂದು ಐದರಿಂದ ಆರು ಲಕ್ಷ ಲಾಭ ಒಂದು ಬರ್ಬೋದು ಅಂತ ಕಾಣ್ತಾ ಇದ್ದೀನಿ. ಎಲ್ಲ ನಮ್ಮ ನಾಗೇಶ್ ಅವ್ರ ಕಡೆಯಿಂದ. Thank you Nagesh ಅವರೇ.
ಸರ್ ಕೆ ಜಿ ಇವತ್ತು ಇಪ್ಪತ್ತ ಐದು ರೂಪಾಯಿ ಇದೆ ಅಂತಾರೆ ಅಲ್ಲ?
ಹೇಳಿದ್ರು ಇವತ್ತು ಒಂದು ನಾಲ್ಕು ಗೊನೆ ಕೊಟ್ಟೆ ಇಪ್ಪತ್ತ ಐದರಂಗೆ.
ಹ್ಞೂ ಹೆಂಗಿದೆ ನಿಮಗೆ ಲಾಸ್ಟ್ ಟೈಮು ಎಷ್ಟು ಸಿಕ್ಕಿತ್ತು ಸರ್ ಖರ್ಚೆಲ್ಲ ಕಳೆದು ಒಂದು ಎಕರೆಗೆ?
ಭಾಳ ಒಳ್ಳೆ ರೆಸ್ಪಾನ್ಸ್. ನಾಲ್ಕೂವರೆಯಿಂದ ಐದು ಲಕ್ಷ ಸಿಕ್ಕಿತ್ತು ಸರ್.
ಹ್ಞೂ
ಸೊ ಈ ವರ್ಷ ಒಂದು ಐದರಿಂದ ಆರು ಲಕ್ಷ ಅಂತ ಅಂದ್ಕೊಂಡಿದ್ದೀನಿ ಈ ಗೊನೆ ಮತ್ತು ಈ ವೆಯ್ಟು ನೋಡಿದ್ಮೇಲೆ. ಎಲ್ಲ ನಿಮ್ಮ ಗೈಡೆನ್ಸಲ್ಲೇ ನೀವು ಹಾಕಿ ರೈತ ಸ್ನೇಹಿ ಕಡೆಯಿಂದಲೇ ನಾವು ಡ್ರಿಪ್ಪು ಮಾಡಿಸಿರೋದು. ಡ್ರಿಪ್ಪು ತೋರಿಸಿ ಒಂದ್ಸಲಿ. ಸೊ ಏನು ಒಂದು ಚೂರು ಮೇಂಟೆನೆನ್ಸು ಟಚ್ ಮಾಡದೆ ಅದು ಒಂದು ಎರಡು ವರ್ಷದಿಂದ ಹೆಂಗಿದೆ ಅದೇ ಡ್ರಿಪ್ಪು ಹಂಗೆ ನಡೀತಾ ಇದೆ, ಏನೋ ಒಂದು ಚೂರು ತೊಂದರೆ ಇಲ್ಲ. ಸೊ ಯಾರೇ ಬೇಕಂದ್ರೂ ನಾಗೇಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೂ ಒಳ್ಳೇದಾಗಲಿ.
ನಮಸ್ತೆ ಎಲ್ಲರಿಗೂ. ಬಾಳೆ ಗಿಡ ಆಗ್ಬೋದು, ಡ್ರಿಪ್ ಆಗ್ಬೋದು, ಏನಾದರೂ ಬೇಕಂದರೆ ನಾವು ಸಬ್ಸಿಡಿ ರೀತಿಯಲ್ಲೇ ಮಾಡಿಕೊಡ್ತೀವಿ. ಕಾಂಟ್ಯಾಕ್ಟ್ ಮಾಡಿ. ನನ್ನ ಫೋನ್ ನಂಬರ್ ಬಂದು nine seven three double one five two five seven zero. Contact ಮಾಡಿ. ಧನ್ಯವಾದಗಳು.